ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ಕೂಡ Siddu Update YouTube ಚಾನಲ್ಗೆ ಸುಸ್ವಾಗತ. ಸ್ನೇಹಿತರೆ, RRB Group-Dಗೆ ಸಂಬಂಧಿಸಿದಂತೆ 32,438 ಏನೋ ಹುದ್ದೆಗಳಿದ್ದಲ್ಲ, ಈ ಹುದ್ದೆಗಳಿಗೆ ಸಂಬಂಧಿಸಿದಂತೆ ಈಗ ಅಫಿಷಿಯಲ್ ಆಗಿ ಎಕ್ಸಾಮ್ ಡೇಟನ್ನು ಪ್ರಕಟ ಮಾಡಿದ್ದಾರೆ. ಎಕ್ಸಾಮ್ ಯಾವಾಗ ಸ್ಟಾರ್ಟ್ ಆಗುತ್ತಾ ಮತ್ತು ಅದೇ ರೀತಿ ನಿಮ್ಮದು ಹಾಲ್ ಟಿಕೆಟನ್ನು ಯಾವಾಗ ಬಿಡ್ತಾರಂತ ಇವತ್ತಿನ ಸಂಪೂರ್ಣ ತಿಳಿಸ್ಕೊಡ್ತೀನಿ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆಯವರೆಗೆ ನೋಡಿ. ಸ್ನೇಹಿತರೆ, ನೀವೇನಾದರೂ RRB Group-Dಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಇದ್ರೆ ನೋಟ್ಸು ತುಂಬ ಆಗ್ತೈತೆ. ಹೌದು ಸ್ನೇಹಿತರೆ, ಸಿಲೆಬಸ್ ಎಲ್ಲರೂ GKಗೆ ಸಂಬಂಧಿಸಿದಂತೆ ಸಂಪೂರ್ಣದ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು, ಅತಿ ಹೆಚ್ಚು ಬಾರಿ ಗ್ರೂಪ್ ಡಿ ಪರೀಕ್ಷೆಯಲ್ಲಿ ಕೇಳಲಾದ ಪ್ರಶ್ನೆಗಳು, ಫಿಕ್ಸ್ ಕ್ವಶನ್ ಬಂದೇ ಇರ್ತಾರೆ. Important questions plus details notes ಎಲ್ಲ ಕೂಡ ಕಳಿಸಲಾಗ್ತದೆ. ಅದೇ ರೀತಿ ಸೈನ್ಸ್ಗೆ ಸಂಬಂಧಿಸಿದಂತೆ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಜೀವಶಾಸ್ತ್ರದ ಡೀಟೇಲ್ಸ್ ನೋಟ್ಸು ಪ್ಲಸ್ ನಿಮಗೆ 1000 ಇಂಪಾರ್ಟೆಂಟ್ ಪ್ರಶ್ನೆಗಳು ರೀ. ಮತ್ತು ಅದೇ ರೀತಿ ಮ್ಯಾಥಮೆಟಿಕ್ಸ್, ರೀಸನಿಂಗ್ಗೆ ಸಂಬಂಧಿಸಿದಂತೆ 70 to 80% syllabus cover ಆಗಿರೋ ಕೈ ಬರದ ನೋಟ್ಸು ಮತ್ತು ನಿಮಗೆ old question paper ಮತ್ತು ಕರೆಂಟ್ ಅಫೇರ್ಸ್. ನೀವು ಕೇವಲ ಕರೆಂಟ್ ಅಫೇರ್ಸ್ ಅಷ್ಟೇ ತೊಗೋದ್ರೆ ಕಡಿಮೆ ಅಂದ್ರೆ ಒನ್ ಮಂತಿಗೆ 20 ರೂಪಾಯಿ ಆದರೂ ಕೂಡ ಚಾರ್ಜ್ ಮಾಡ್ತಾರೆ. ನಿಮಗೆ ಒನ್ ಇಯರ್ ಕರೆಂಟ್ ಅಫೇರ್ಸ್ ಕೂಡ ಕಳಿಸ್ತೀವಿ ರೀ. ಅಲ್ಲಿ ಕಡಿಮೆ ಅಂದ್ರೆ ನಿಮಗೆ 250ವರೆಗೆ ಆಗುತ್ತೆ. ಬಟ್ ನಾವು ನಿಮಗೆ ಕೇವಲ ಇದು 300 ರೂಪಾಯಿ ಅಲ್ರಿ. ಈಗ ಎಕ್ಸಾಮ್ ಡೇಟ್ ಫಿಕ್ಸ್ ಆದ ಕಾರಣಕ್ಕಾಗಿ ಕೇವಲ 200 ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ನೋಟ್ಸು ಜೊತೆ ಕರೆಂಟ್ ಅಫೇರ್ಸು ಮತ್ತು old question paper ಎಲ್ಲ ಸೇರಿ ಕೇವಲ 200 ರೂಪಾಯಿಗೆ ನೀಡಲಾಗ್ತದೆ. ಇಂಟ್ರೆಸ್ಟ್ ಇರೋರು ನಮ್ಮ ಚಾನಲ್ ವಿಡಿಯೋ ನೋಡಿದನ ಸ್ಕ್ರೀನ್ಶಾಟ್ ಕಳಿಸಿದ್ರೆ ಕೇವಲ 200 ರೂಪಾಯಿದಲ್ಲಿ ನಿಮಗೆ ಈ ಎಲ್ಲ ನೋಟ್ಸನ್ನು ಕಳಿಸಲಾಗ್ತದೆ. ಇದು PDF ಮುಖಾಂತರ ಕಳಿಸಲಾಗುತ್ತೆ. ಇಂಟ್ರೆಸ್ಟ್ ಇರೋರು 9538151535 ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ನೋಟ್ಸನ್ನು ಪಡೆದುಕೊಳ್ಳಬಹುದು. ಸ್ನೇಹಿತರೆ, ಈ ನೋಟಿಫಿಕೇಶನ್ ಹೋದರೂ ಪರವಾಗಿಲ್ಲ, ಮತ್ತೆ ನಿಮ್ದು ಡಿಸೆಂಬರ್ದಲ್ಲಿ ಹೊಸ ನೋಟಿಫಿಕೇಶನ್ ಆಗುತ್ತೆ. ಇದಂತ ಓದಿಲ್ಲ ಅಂದರೆ ಇನ್ನು ಮೇಲಿಂದ ಓದಕ್ಕೆ ಸ್ಟಾರ್ಟ್ ಮಾಡಿ, ಯಾಕಂದರೆ ಮತ್ತೆ ಡಿಸೆಂಬರ್ದಲ್ಲಿ ಹೊಸ ನೇಮಕಾತಿ ಆಗ್ತದೆ. ಈ ನೋಟ್ಸ್ ಎಲ್ಲ ಕೂಡ ನಿಮಗೆ ಉಪಯುಕ್ತ ಆಗಿರ್ತವೆ. ಸ್ನೇಹಿತರೆ, ನೀವು ನೋಡ್ಬೋದು, ರೈಲ್ವೆ ಇಲಾಖೆಯಂತ್ರ ಬಂದ ಅಫಿಷಿಯಲ್ ಆದ ನೋಟಿಸ್ ಆಗಿರ್ತದ. ಇದು RRB Group-Dಗೆ ಸಂಬಂಧಿಸಿದಂತೆ ಏನು 2024ರಲ್ಲಿ ನೋಟಿಫಿಕೇಶನ್ ಆಗಿತ್ತಲ್ಲ, ಅದಕ್ಕೆ ಸಂಬಂಧಿಸಿದಂತೆ ಎಕ್ಸಾಮ್ ಡೇಟನ್ನು ಪ್ರಕಟ ಮಾಡಿರ್ತಾರೆ. ಸ್ನೇಹಿತರೆ, ಇಲ್ಲಿ ನೋಡ್ಕೋಬೋದು ನೀವು, RRB Group-Dಗೆ ಸಂಬಂಧಿಸಿದಂತೆ ಎಕ್ಸಾಮ್ ಸ್ಟಾರ್ಟ್ ಆಗೋದು 27-11-2025ರಿಂದ 16-1-2026ರವರೆಗೂ ಕೂಡ ಎಕ್ಸಾಮು ನಡೀತಾವ್ರಿ. ಹಾಗಿದ್ದರೆ ಇದಕ್ಕೆ ಸಂಬಂಧಿಸಿದಂತೆ ಹಾಲ್ ಟಿಕೆಟ್ ಯಾವಾಗ ಬರುತ್ತೆ ರೀ? ಸ್ನೇಹಿತರೆ, ಮೊದಲಿಗೆ ನೋಡ್ರಿ, ನಿಮ್ದು 10 ದಿನ ಬಿಫೋರು ಸಿಟಿ ಇಂಟಿಮೇಷನ್ನ ಬಿಡ್ತಾರೆ. ಇದು ಬಿಟ್ಟ ನಂತರ ಒಂದು 4ರಿಂದ 5 ದಿವಸ ಎಕ್ಸಾಮ್ ಐತಂದ್ರೆ ಅವಾಗ ಮಾತ್ರ ನಿಮ್ಮದು ಎಕ್ಸಾಮ್ ಹಾಲ್ ಟಿಕೆಟನ್ನು ಬಿಡ್ತಾರೆ. ಹಾಗಿದ್ದರೆ ಸಿಟಿ ಇಂಟಿಮೇಷನ್ 27ನೇ ತಾರೀಕಿಗೆ ಇದ್ದವ್ರಿಗೆ ಇವತ್ತು ಅಥವಾ ನಾಳೆ ಬರ್ತದೆ ರೀ ಮೆಸೇಜ್. ಅದು ಬಂದ ನಂತರ ನೀವು ನಿಮ್ಮದು ಸಿಟಿ ಯಾವ್ದು ಬಂದೈತಿ ಅದನ್ನು ನೋಡಿಕೊಂಡು 4ರಿಂದ 5 ದಿವಸ ಬಿಫೋರ್ ಎಕ್ಸಾಮ್, 4ರಿಂದ 5 ದಿವಸ ಬಿಫೋರ್ ಏನಿರುತ್ತಲ್ಲ, ಅವಾಗ ನೀವು ಹಾಲ್ ಟಿಕೆಟನ್ನು ಡೌನ್ಲೋಡ್ ಮಾಡ್ಕೋಬೋದ್ರಿ. ಅದು ಯಾವ ರೀತಿ ಡೌನ್ಲೋಡ್ ಮಾಡ್ಕೋದು ಅಂತೇಳಿ ನಾ ಸಂಪೂರ್ಣವಾಗಿ ವಿಡಿಯೋ ಮಾಡಿ ತಿಳಿಸ್ತೀನಿ. ಅದಕ್ಕಾಗಿ ಪ್ರತಿಯೊಬ್ಬರು ಕೂಡ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಅದೇ ರೀತಿ ನೀವೇನಾದರೂ RRB Group-Dಗೆ ಸಂಬಂಧಿಸಿ ಸ್ಟಡಿ ಮಾಡ್ತಾ ಸ್ಟಡಿ ಮೆಟೀರಿಯಲ್ ಏನಾದರೂ ಬೇಕಾಗಿತ್ತಂದ್ರೆ 9538151535 ನಂಬರ್ಗೆ ಮೆಸೇಜ್ ಮಾಡಿ ನೀವು ಕೂಡ ಸ್ಟಡಿ ಮೆಟೀರಿಯಲನ್ನು ಪಡೆದುಕೊಳ್ಳಬೋದು. ಇಂಪಾರ್ಟೆಂಟ್ ಕ್ವಶನ್ಸು ವಿತ್ ಆನ್ಸರ್ ಇರೋದು ಮತ್ತು ನಿಮಗೆ ಡೀಟೇಲ್ಸ್ ನೋಟ್ಸ್ ಕೂಡ ಕಳಿಸಲಾಗ್ತದೆ. ಸ್ನೇಹಿತರೆ, ಇದಾಗಿತ್ತು ಇವತ್ತಿನ ವಿಡಿಯೋ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಶುಭ ದಿನ.